ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಕುಮಾರಿ ಸಾಕ್ಷಿ ರವಿ ದೇವರಡ್ಡಿ ವಿದ್ಯಾರ್ಥಿನಿ ಪ್ರತಿಭೆ. ಗದಗ್ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಅದ್ಭುತ ಪ್ರತಿಭೆ ಗುರುತಿಸಿದ ಕನಕ ಟಿವಿ. ಗದಗ್ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದ ನಿವಾಸಿಗಳಾದ ಶ್ರೀ ರವಿ ದೇವರಡ್ಡಿ ಹಾಗೂ ರೇಖಾ ರವಿ ದೇವರಡ್ಡಿ ದಂಪತಿಗಳ ಇವರ ಜ್ಯೇಷ್ಠ ಸುಪುತ್ರಿ ಸಾಕ್ಷಿ ರವಿ ದೇವರಡ್ಡಿ. ಈ ವಿದ್ಯಾರ್ಥಿನಿ ನರೇಗಲ್ ಪ್ರಖ್ಯಾತ ಶಿಕ್ಷಣ ಸಂಸ್ಥೆಯಾದ ಶ್ರೀ ಅನ್ನದಾನೇಶ್ವರ ಸಂಸ್ಥೆಯ ಅಡಿಯಲ್ಲಿ ಬಸವೇಶ್ವರ CBSE ಶಾಲೆಯು ನಡೆಯುತ್ತಿದೆ. ಈ ಶಾಲೆಯಲ್ಲಿ 2ನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿ. ಈ ವಿದ್ಯಾರ್ಥಿನಿ 2 ಪುಸ್ತಕಗಳನ್ನು ಬರೆದಿದ್ದಾಳೆ. ಖ್ಯಾತ ನಟ ನಿರ್ದೇಶಕ ಜಯಂತ್ ಕಾಯ್ಕಿಣಿಯವರ ಬರಹದ ಮೂಲಕ ಹಾಗೂ ಅವರ ಒಡನಾಟ ಇದ್ದು ಅವರ ಕೈಯಿಂದಲೇ ತನ್ನ ಪುಸ್ತಕಕ್ಕೆ ಮುನ್ನುಡಿ ಬರೆಸಿಕೊಂಡಿರುವ ಈ ಅದ್ಭುತ ಪ್ರತಿಭೆ. ಇದೇ ತಿಂಗಳು 3/9/2025ರಂದು ಈ ವಿದ್ಯಾರ್ಥಿನಿ 2ನೇ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆಕೆ ಕಲಿಯುತ್ತಿರುವ ಶಾಲೆಯಲ್ಲಿಯೇ ಬಿಡುಗಡೆ ಆಗುತ್ತಿರುವುದು ಸಂತಸದ ವಿಷಯ. ಬನ್ನಿ ವೀಕ್ಷಕರೇ, ಸಾಕ್ಷಿ ರವಿ ದೇವರಡ್ಡಿ ವಿದ್ಯಾರ್ಥಿನಿಯ ಮಾತು ಕೇಳೋಣ ಹಾಗೂ ಆಕೆಯ 2ನೇ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿ ಪ್ರತಿಭೆಗೆ ಪ್ರೋತ್ಸಾಹ ನೀಡುವ ಬನ್ನಿ. ವರದಿ HVET Kanaka TV, Gajendragad.
Gadag ಜಿಲ್ಲೆಯ ಗಜೇಂದ್ರ ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಒಂದು ಅಪರೂಪದ ವಿದ್ಯಾರ್ಥಿನಿ. ಇವತ್ತಿನ ಸಮಾಜದೊಳಗೆ ಮೊಬೈಲ್ಗಳೇ ಇರುವಂಥ ಒಂದು ಪರಿಸ್ಥಿತಿ ಒಳಗೆ, ಅದರಲ್ಲೂ ಈ ದಿನಮಾನಗಳಲ್ಲಿ ಮೊಬೈಲೇ ಜಗತ್ತು ಅನ್ನುವಂಥ ಒಂದು ಕಾಲದೊಳಗೆ ಅದನ್ನೇ ಸುಳ್ಳು ಅನ್ನುವಂಥ ಜಗ ಒಂದು ನಿರ್ಮಾಣ ಮಾಡುತ್ತಿರುವಂಥ ಆ ಮೊಬೈಲ್ ಇಲ್ಲದೆ ನಾವು ಏನಪ್ಪ ಅಂದ್ರೆ ಒಂದು ಸಾಧನೆಯನ್ನು ಮಾಡಲಿಕ್ಕೆ ನಾವು ಸಿದ್ಧರದೀವಿ ಅನ್ನುವಂಥದ್ದನ್ನು ವಿದ್ಯಾರ್ಥಿ ಇಲ್ಲಿ ಒಬ್ಬ ವಿದ್ಯಾರ್ಥಿನಿ ಆಕೆ ಸಾಕ್ಷಿಯಾಗಿದ್ದಾಳೆ. ಆಕೆ ಹೆಸರೇ ಸಾಕ್ಷಿ. ಆ ಗದಗ ಜಿಲ್ಲೆಯ ಗಜೇಂದ್ರ ತಾಲೂಕಿನ ಒಂದು ನರೇಗಲ್ ಪಟ್ಟಣದಲ್ಲಿ ಇಲ್ಲಿ ಸಾಕ್ಷಿ ಅನ್ನುವಂಥ ವಿದ್ಯಾರ್ಥಿನಿ, ಅವರ ದೇವರೆಡ್ಡಿ ಅಂಥೇಳಿ ಅವರ ಮಗಳು ಇವತ್ತು ವಿಶೇಷವಾಗಿ ಏನಪ್ಪ ಅಂದ್ರೆ ಒಂದು 2 ಪುಸ್ತಕಗಳನ್ನು ಬರೆದಿದ್ದಾಳೆ. ಆಕೆ ತನ್ನ ತೊದಲು ನುಡಿಯಿಂದ ಬರೆದಿದ್ದಾಳೆ ಪುಸ್ತಕಗಳನ್ನು. ಜೊತೆಗೆ ತಾನೇ ಚಿತ್ರಿಸಿ ನೋಡ್ರಿ, ಇಲ್ಲಿ ತಾನೇ ಚಿತ್ರಿಸಿದಾಳೆ ಆಕೆ. ಅನೇಕ ಸುಂದರವಾದ ಚಿತ್ರಗಳನ್ನು ಬಿಡಿಸಿದ್ದಾಳೆ. ಕವಿತೆಗಳನ್ನು ನೋಡ್ರಿ, ಚಂದಾಗಿ ಆ ಗಿಡಗಳ ಬಗ್ಗೆ, ಮಳೆಗಳ ಬಗ್ಗೆ, ಕವಿತೆಗಳನ್ನು ಬರ್ದಾಳ. ಪರಿಸರ ಮೇಲೆ ಒಂದು ಅವೇರ್ನೆಸ್ ಬಳಸುವಂಥದ್ದು ಕೂಡ ಆಕೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ತೆಂಗಿನ ಮರ, ಪಾಪದ ಗಿಡ ಅಂಥೇಳಿ, ದೀಪ, ಹಿಂಗೆ ಹಲವಾರು ಏನಪ್ಪ ಅಂದ್ರೆ ಮೋಡದ ಬಗ್ಗೆ, ಪರಿಸರ ಬಗ್ಗೆ ಬಹಳ ಒಂದು ವಿಶೇಷವಾದಂಥ 2ನೇ ತರಗತಿ ವಿದ್ಯಾರ್ಥಿಗೆ ಈ ಒಂದು ಸಮಾಜದ ಸುತ್ತಮುತ್ತ ಪರಿಸರ ಬಗ್ಗೆ ಇಷ್ಟೊಂದು ಕಾಳಜಿ ಐತೆ ಅನ್ನುವಂಥದ್ದನ್ನ ನಾವಿಲ್ಲಿ ತಿಳ್ಕೊತೀವಿ. ಇವತ್ತ ಆ ವಿದ್ಯಾರ್ಥಿನ ಸಂದರ್ಶನ ಮಾಡ್ತಾ ಇದ್ವಿ. ಆ ಮಗಳಿಗೆ ನಾವೇನಪ್ಪ ಅಂದ್ರೆ ಮೊಟ್ಟ ಮೊದಲಾಗಿ Kanaka TV ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಆ ಮಗುವಿಗೆ. ನಿನ್ನ ಹೆಸರೇನಮ್ಮ?
ಸಾಕ್ಷಿ.
ಸಾಕ್ಷಿ ಅಮ್ಮ. ನಿಮ್ಮ ಅಪ್ಪಾಜಿ ಹೆಸರು?
ರವಿ.
ಅಡ್ರೆಸ್ ಅಮ್ಮ?
ದೇವರೆಡ್ಡಿ.
ಯಾವ ಸ್ಕೂಲ್ ಹೋಗ್ತೀರಿ ಅಪ್ಪಾಜಿ?
ಬಸವೇಶ್ವರ.
ಬಸವೇಶ್ವರ ಸ್ಕೂಲ್ ಹೋಗ್ತೀರಿ. ಎಷ್ಟನೇ ಕ್ಲಾಸ್ ಹೋಗ್ತೀರಿ?
Second standard.
Second standard. ನಿಮ್ಮ ಈ ಒಂದು ಪುಸ್ತಕ ಬರ್ದಿಲ್ಲಮ್ಮ, ಇದು ಹೆಂಗೆ ಬರ್ದಿ?
ಎಲ್ಲರೂ ಹೋಗಿರ್ತೇವಲ್ಲ ಸರ್, ಅವಾಗ ಎಲ್ಲೇನಾರ ಹೊಸ ಅಲ್ವಾ, ಅವಾಗ ಅಲ್ಲಿಂದ ಏನೇನ್ ಮಾಡಿರ್ತೀವಿ ಕವನ ಗ್ರೂಪ್ದೊಳಗೆ ಹೇಳ್ತೀವಿ.
ಹಾಮ. ಹಾಂ. ಹೌದಾ? ಒಂದು ಕವನ ಹೇಳ್ತಿದ್ದಿ ನೋಡು, ಒಂದು ಒಂದು ಕವನ ಹೇಳು.
ಟೀಚರ್ ಟೀಚರ್ ಬಂದಿದ್ರು, ಪಾಠವನ್ನು ಮಾಡಿದ್ರು, ಮಕ್ಕಳಿಗೆ ಓದಿಸಿದ್ರು, ಓದು ಬರಹ ಕೊಟ್ಟಿದ್ರು, ಪಾಠವನ್ನು ಆಡ್ಸಿದ್ರು, ಪಾಠವನ್ನು ಮಾಡಿಸಿದ್ರು, ಶಾಲೆ ಬೆಲ್ ಹೊಡಿತು, ಬಾಯ್ ಬಾಯ್ ಟೀಚರ್ ಹೇಳಿದ್ವಿ, ಮತ್ತೆ ಮನೆಗೆ ಬಂದ್ವಿ.
ಹ್ಮ್ ಹ್ಮ್ ವೆರಿ ಗುಡ್. ನೋಡಮ್ಮ, ಇಷ್ಟೊಂದು ಕವಿತೆಯನ್ನ ಈ ಚಿತ್ರಗಳನ್ನ ಏನ್ ಬಿಡಿಸಿದ್ದೀರಿ ಅಮ್ಮ? ಹಾ, ಇದು ಮಳೆಯ ಬಗ್ಗೆ ಬರ್ದಿದ್ದಿಲ್ಲ, ಒಂದು ಕವನ ಐತಿ ಇದ್ರಿ ಇದನ್ನ ಕವನ ಹೇಳಿ ಇದನ್ನ. ಹ್ಮ್
ಮಳೆ ಮಳೆ ಮಳೆ, ನೀರು ಕೊಡುವ ಮಳೆ, ಗಿಡ ಬೆಳೆಸುವ ಮಳೆ, ಭೂಮಿ ತಂಪಾಗಿಸುವ ಮಳೆ.
ಹ್ಮ್ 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 Very good. ನೋಡ್ರಿ, ಇವತ್ತಿನ ದಿನಮಾನದೊಳಗೆ ಈ ನೀರನ್ನ ನಾವೇ ದೊಡ್ಡವರು ಏನಪ್ಪಾ ಅಂದ್ರೆ ನೀರನ್ನ ಹೇಗೆ ಯಥೇಚ್ಛವಾಗಿ ಬಳಸ್ತೀವಿ ಅಂತಂದ್ರೆ ನೀರನ್ನ ಸಾಕಷ್ಟು ಹರಿಬಿಡ್ತೀವಿ. ಆ ನೀರನ್ನ ಎಲ್ಲೆಲ್ಲಿ ಉಪಯೋಗ ಆಗ್ತೈತಿ, ಯಾರ್ಯಾರಿಗೆ ಉಪಯೋಗ ಆಗ್ತೈತಿ ಅಂತ ಪರಿಸರ ಮೇಲೆ ಅದ್ಭುತವಾದಂತ ಒಂದು ಜ್ಞಾನವನ್ನು ಹೊಂದಿರುವಂತ ವಿದ್ಯಾರ್ಥಿ ಏನಪ್ಪಾ ಅಂದ್ರ ಸಾಕ್ಷಿ ಇದ್ದಾಳ. ಹೀಗೆ ಈ ಅನೇಕ ಸಾಕ್ಷಿ ಪದ್ಯಗಳು ಅಂತೇಳಿ ಆಕೆಯ ಒಂದೇ ಏನಪ್ಪಾ ಅಂದ್ರ ಪುಸ್ತಕ. ಈ ಇದರಲ್ಲಿ ಸಾಕಷ್ಟು ಪದ್ಯಗಳು ಏನಪ್ಪಾ ಅಂದ್ರೆ ಪರಿಸರ ಬಗ್ಗೆ, ಸಮಾಜದ ಬಗ್ಗೆ, ಆ ಪರಿಸರ ಸುತ್ತಮುತ್ತ ಇರುವಂತ ಅನೇಕ ವಿಷಯಗಳ ಬಗ್ಗೆ ಆಕೆ ಬರೆದಿದ್ದಾಳ. ಇನ್ನು ಎರಡನೇ ಪುಸ್ತಕದೊಳಗೆ ಆಕೆ ಹಲವಾರು ಕಥೆಗಳನ್ನ ಬರೆದಿದ್ದಾಳ. ಈ ಹಲವಾರು ಕಥೆಗಳೊಳಗೆ ಇಲ್ಲಿ ಈ ಒಂದು ಬೆನ್ನುಡಿಯನ್ನ ನಮ್ಮ ಆದರ್ಶ ಶಾಲೆಯ ಶಿಕ್ಷಕರಾದಂತ ವಿನಾಯಕ್ ಕಮತ ಸರ್ ಅವರು ಬೆನ್ನುಡಿಯನ್ನು ಬರೆದಿದ್ದಾರೆ. ವಿದ್ಯಾರ್ಥಿಯ ಒಂದು ಜ್ಞಾನವನ್ನು ಮೆಚ್ಚಿ ಅವ್ರು ಏನಪ್ಪಾ ಅಂದ್ರೆ ಇಲ್ಲಿ ಬೆನ್ನುಡಿ ಬರೆದು ಕೊಟ್ಟಿದ್ದಾರೆ. ಇದ್ರಾಗ ಅನೇಕ ಈ ವಿದ್ಯಾರ್ಥಿ ಕಥೆಯನ್ನ ಹೇಳ್ತಾ ಅದ್ರಲ್ಲಿ ಆಕೆ ಬಾಯಲ್ಲಿ ಒಂದು ಕಥೆಯನ್ನ ನಾವೀಗ ಕೇಳೋಣ. ಕಥೆ ಹೇಳೋಣ.
ಒಂದೂರಾಗ ಒಂದು ಊರಿತ್ತಂತ.
ಹ್ಞೂ ರೀ.
ಆ ಊರಾಗ ಆ ಊರಿನ ಮಗ್ಲೊಂದ ದೊಡ್ಡ ಕಾಡಿತ್ತಂತ.
ಹೌದಾ?
ರಾಜ ಇತ್ತಂತ.
ಹ್ಮ್.
ರಾಜ ಬರೇ ಕಾಡಿನ ಪ್ರಾಣಿ ಊಟ ಮಾಡ್ ಮಾಡ್ ಸಾಕಾಗಿತ್ತಂತ.
ಹ್ಮ್.
ಅದಕ್ಕ ಊರಿಗ್ ಹೋಗಿ ಬೇರೆ ಪ್ರಾಣಿ ತಿನ್ನೋಣ ಅಂತೇಳಿ ಹೋಗಾತಿತ್ತಂತ.
ಹ್ಮ್.
ನಡು ದಾರಿ ಒಳಗ ಒಂದು ಅರಮನೆ ಒಂದು ಹೂದೋಟ ಇತ್ತಂತ.
ಹ್ಮ್ ಹ್ಮ್.
ಆ ಹೂವು ಬಾಳ ಚಂದಿದ್ವಂತ.
ಹೌದು.
ಆಮೇಲೆ ಅದ್ರ ವಾಸನೆನು ಮಸ್ತ್ ಇತ್ತಂತ.
ಹ್ಮ್.
ಅದಕ್ಕ ಅದ್ರ ಗೆಳೆಯ ಒಂದು ಪಾತ್ರಗಿತ್ತಿತ್ತಂತ. ಆ ಪಾತ್ರಗಿತ್ತಿ ಎದುರಾದಾಗ ಹುಲಿರಾಜ ಏನಂತಂದ, ಪಾತ್ರಗಿತ್ತಿ ಪಾತ್ರಗಿತ್ತಿ, ಇಲ್ಲೇ ಹೂದೋಟ ಬೆಳ್ಸ್ಯಾರಲ್ಲ, ಯಾರ್ ಬೆಳ್ಸ್ಯಾರ ಅನ್ನೋದು ಕೇಳ್ಕೊಂಡ್ ಬಾ ಅಂತೇಳಿ ಕಳಿಸ್ತೈತಂತ.
ಹ್ಮ್. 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 ಹ್ಮ್.
ಅವಾಗ ಪಾತ್ರಗಿತ್ತಿ ಊರೊಳಗ್ ಹೋಕೇತಂತ.
ಹ್ಮ್.
ಊರೊಳಗ್ ಹೋದಾಗ ಈ ಒಬ್ಬವ ಮಲ್ಲಪ್ಪಜ್ಜ ಅಂತ ಇರ್ತಾನಂತ.
ಹಾ.
ಆ ಮಲ್ಲಪ್ಪಜ್ಜ ಬಳಸಿರ್ತಾನಂತ. ಆ ಮಲ್ಲಪ್ಪಜ್ಜಿಗ ಇಲ್ಲೇ ಊರಿನ ಮಹಾರಾಜರು ಕರ್ಯಾತಾರ ಬಾ ಅಂತ ಕರಿತೈತಂತ.
ಹ್ಮ್. ಹ್ಮ್. ಹ್ಮ್.
ಅಂದ್ರ ಹುಲಿರಾಜ್ ಕರ್ಯಾತಾನ ಅಂದ್ರದು ಅವ್ರು ಬರೋದಿಲ್ಲಲ್ಲ, ಅದಕ್ಕ ಊರಿನ ಮಹಾರಾಜರು ಕರ್ಯಾತಾರ ಬಾ ಅಂತೇಳಿ ಕರ್ಕೊಂಡ್ ಹೋಗಿರ್ತೈತಂತ.
ಹ್ಮ್. ಹ್ಮ್.
ಹೋಗಿದ್ರಾಗ ಬಲಗಡೆ ಅರಮನೆ ಇರ್ತೈತಂತ, ಎಡಗಡೆ ಹುಲಿರಾಜ ಇರ್ತಾನಂತ.
ಹ್ಮ್. ಹ್ಮ್.
ಬಲಗಡೆ ಐತ ಅರಮನೆ, ನೀ ಎಡಗಡೆ ಯಾಕೆ ಕರ್ಕೊಂಡ್ ಹೊಂಟಿ ಅಂತ ಕೇಳ್ತೈತಂತ.
ಹ್ಮ್.
ಇಲ್ಲ ಬಾ, ಮಹಾರಾಜರು ಇಲ್ಲೇ ಅದಾರ ಅಂತೇಳಿ ಕರ್ಕೊಂಡ್ ಹೋಕ್ಕೇತಂತ.
ಹ್ಮ್. ಹ್ಮ್.
ಕರ್ಕೊಂಡ್ ಹೋಗುವಾಗ ಆ ಹುಲಿರಾಜನ್ ಕಡೆ ಕರ್ಕೊಂಡ್ ಹೋಕ್ಕೇತಂತ.
ಹ್ಮ್.
ಅವಾಗ ಹುಲಿರಾಜ ಈ ತೋಟನ ಹೆಂಗ್ ಬಳಸಿದೆ ಅಂತ ಕೇಳ್ತೈತಂತ.
ಹ್ಮ್.
ಇಲ್ಲ, ಅವರು ಮಗ್ಳ ಅರಮನೆ ಐತಲ್ಲ, ಅವ್ರ ಮಹಾರಾಜರು ಕೇಳಿದ್ರು, ಅದಕ್ಕ ಬಳಸಿದೆ ಅಂತ ಹೇಳಿತಂತ.
ಹ್ಮ್. ಹ್ಮ್.
ಎಲ್ಲಿಂದ ತಂಬಂದಿ ಅಂತಂದ್ರ
ಹ್ಮ್.
ಅದು ಐತಲ್ಲ, ಅಲ್ಲೊಂದು ಇದು ಅಂಗಡಿ ಐತಿ, ಅಂಗಡಿಯಾಗ ತಗೊಂಡ್ ಬಂದೇನಿ ಕಾಳ್ನ ಅಂತ ಹಂಗ ನಡ್ಕೊಂತ ಹೇಳ್ತಾನಂತ.
ಹ್ಮ್. ಹ್ಮ್. ಹ್ಮ್.
ಅವಾಗ ಅವ್ರು ಹುಲಿ ಅಂಗಡಿ ಹೊಕ್ಕೇತಂತ, ತೋರಿಸ್ತಾನಂತ ಅಜ್ಜ.
ಹ್ಮ್. ಹ್ಮ್.
ಹೊಕ್ಕೇತಂತ. ಹೋಗಿ ಹುಲಿ ಅವ್ರ ಏನ್ ಮಾಡ್ತಾರಂದ್ರ ಹುಲಿ ಕಡೆ ರೊಕ್ಕನೇ ಇರೋದಿಲ್ಲಲ್ಲ, ಅದಕ್ಕ ಅವ್ರು ಹುಲಿ ಬಂತೇಳಿ ನಡ್ಕೊಂತ ರೊಕ್ಕದ ನೆನಪಾಗ್ಬಿಡ್ತಾರಂತ.
ಹ್ಮ್. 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 ಹ್ಮ್.
ಅದಕ್ಕ ಅವ್ರು ಫ್ರೀ ಕಾಳ್ ಕೊಟ್ಟು ಹೊಕ್ಕರಂತ.
ಹ್ಮ್.
ಆಮೇಲೆ ಕಾಡಿಗೆ ಹೊಕ್ಕಾರಂತ. ಅಲ್ಲೇ ಜಿರಾಫೆ, ನರಿ, ಆನೆ, ಸಿಂಹ ಎಲ್ಲ ಮಹಾರಾಜರು ಎಲ್ಲ ಹೋಗಾರಂತೆ. ಆರಾಮ್ಸೆ ಕುಂತಿರ್ತಾವಂತ, ಆಟ ಆಡ್ತಿರ್ತಾವಂತ.
ಹ್ಮ್.
ಬಂದ್ ಬರ್ತಾನ ಮಹಾರಾಜರು, ಕೈಯಾಗ ಹಿಡ್ಕೊಂಡು ಪಾತ್ರಗಿತ್ತಿ ಕೈಯಾಗ ಸ್ವಲ್ಪ ಕೊಡ್ತಾನಂತ, ಅವ್ರು ಸ್ವಲ್ಪ ಹಿಡ್ಕೊಂಡಿರ್ತಾನಂತ.
ಹ್ಮ್. ಹ್ಮ್. ಹ್ಮ್.
ಏನ್ರಿ ಮಹಾರಾಜರೇ, ಏನ್ ತಂದಿರಿ ಸ್ಪೆಷಲ್ ನೀವತ್ತ ಅಂತ ಕೇಳ್ತಾರ.
ಹ್ಮ್.
ಇಲ್ಲ, ಊಟ ಮಾಡಕ್ ಹೋಗಿದ್ವಿ ಅಲ್ಲೇ ಬೇರೆ ಪ್ರಾಣಿ ತಿನ್ನಾಕ, ಅಲ್ಲೇ ಹೂದೋಟಿತ್ತು, ಹೂದೋಟನ ಮಲ್ಲಪ್ಪಜ್ಜಿ ಬೆಳ್ಸ್ಯಾನ ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಅದಕ್ಕ ಮಲ್ಲಪ್ಪಜ್ಜ ಕಾಳ್ ಕೊಟ್ಟ, ತಗೊಂಡು ನಾವು ಕಾಳನ್ನು ಬೆಳ್ಸೋಣ ಅಂತೇಳಿ ತಂಬಂದೇನಿ ಅಂತ ಹೇಳ್ತೈತಂತ.
ಹ್ಮ್. ಹ್ಮ್.
ಅವಾಗ ಉಷ್ಟ್ರ ಕಡೆಗೂ ಸ್ವಲ್ಪ ಸ್ವಲ್ಪ ಕಾಳು ಕೊಡ್ತೈತಂತ.
ಹ್ಮ್. ಹ್ಮ್.
ಕೊಟ್ಟಿಂದ ಇಡೀ ಕಾಳು ತುಂಬಾ ಹಾಕ್ತೈತಂತ ಬೀಜ.
ಬೀಜ.
ಬೀಜ ಹಾಕಿಂದ ಮಹಾರಾಜರು ಬಂದ್ ಕೇಳ್ತಾವಂತ ಸ್ವಲ್ಪ ಸ್ವಲ್ಪ ಒಂದ್ ತಾಸ್ ಬಿಟ್ಟು.
ಹ್ಮ್. ಹ್ಮ್.
ಆಮೇಲೆ ಮಹಾರಾಜರು, ಇವು ಗಿಡ ಬೆಳೆದೇ ಇಲ್ಲ, ವಾಜ್ ಹೆಂಗ್ ಬೆಳ್ಸೋಣ ಅಂತ ಕೇಳ್ತೈತಂತ.
ಹ್ಮ್.
ಇವ ಹುಲಿ ಏನಂತಂದ್ರ, ಎಪ್ಪದ್ಗುಳ, ನೀವು ಅವನ ಗಿಡನ ಬೆಳ್ಸಾಕ ಒಂದ್ ವರ್ಷ ಇಲ್ಲಿಕೊಂದ್ ಒಂದ್ ತಿಂಗಳು ಬೇಕು.
ಹ್ಮ್. ಹ್ಮ್. ಹ್ಮ್.
ನೀವು ಹಿಂಗ ಹುಟ್ಟಿಸಿ ಹಿಂಗ ಬೆಳ್ಸಾಕ್ ಬರೋದಿಲ್ಲ ಅಂತ ಹೇಳಿದ್ರಂತ.
ಹ್ಮ್. ಹ್ಮ್.
ಹೌದೇನ್ರಿ ಅಂತೇಳಿ ಸ್ವಲ್ಪ ಸ್ವಲ್ಪ ಒಂದ್ ತಿಂಗಳಾಗುತ್ತಂತ, 2 ತಿಂಗಳಾಗುತ್ತಂತ, ಹೂ ಅಷ್ಟು ಬೆಳೆದ್ ಬಿಟ್ವಂತ ಕಲರ್ ಕಲರ್.
ಹ್ಮ್. ಹ್ಮ್. Colour colour. ಹ್ಮ್.
ಅವ್ರ ಮನುಷ್ಯರು ಅದನ್ನ ಬರೇ ಕಾಡ್ ಮಾಡ್ಲಿಲ್ಲ, ಅದನ್ನ ಜೂ ಮಾಡಿ ಈ ಕಡೆ ಹೂದೋಟ ಮಾಡಿದ್ರಂತ, ಈ ಕಡೆ ಪ್ರಾಣಿ ಸಂಗ್ರಹಾಲಯ ಮಾಡಿದ್ರಂತ.
ಹ್ಮ್. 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 ಹ್ಮ್.
ಆಮೇಲೆ ಜನರೆಲ್ಲ ನೋಡಕ್ ಬಂದು ಫೋಟೋ ತಕೊಂಡು ಹೋಗ್ತಿದ್ರಂತ.
ಹ್ಮ್. ವೆರಿ ಗುಡ್, ಚಂದ ಇದೆ ಕತೆ ನೋಡ್ರಿ. ಆ ಒಂದು ಕಲ್ಪನೆಗಳನ್ನ, ಆ ಪ್ರಾಣಿಗಳ ಕಲ್ಪನೆಯನ್ನ, ಆ ಅಲ್ಲಿ ಇರುವಂತ ಪರಿಸರ ಬಗ್ಗೆ ಕಲ್ಪನೆಗಳನ್ನ ನೋಡ್ರಿ. ಇಲ್ಲಿ ಈ ಒಂದು ಕಥೆಯಿಂದ, ಆ ವಿದ್ಯಾರ್ಥಿನಿ ಹೇಳಿದಂತ ಕಥೆಯಲ್ಲಿ ಬಹಳ ಸುಂದರವಾದಂತ ಅಂಶಗಳನ್ನ ನಾವು ನೋಡ್ತೀವಿ. ಇಲ್ಲಿ ಒಂದು ಮನುಷ್ಯನಿಗೆ ಏನಪ್ಪಾ ಅಂದ್ರ ಪರಿಸರ, ಗಿಡ ಮರಗಳನ್ನ ಬೆಳೆಸಬೇಕು ಅನ್ನುವಂಥದ್ದನ್ನ ಒಂದು ಹೇಳಿದ ಅಮ್ಮ. ಜೊತೆಗೆ ಏನಂತಂದ್ರೆ ಗಿಡ ಮರಗಳನ್ನ ನಾವು ಕಡಿಯುವುದಷ್ಟೇ ಅಲ್ಲ, ನಾವು ಬೆಳೆಸಲಿಕ್ಕೆ ಒಂದ್ ಗಿಡ ಬೇಕಾ ಸುಮಾರು ವರ್ಷಗಳು ಬೇಕು, ಅದನ್ನ ಕಡಿಬಾರ್ದು, ಪರಿಸರವನ್ನ ಉಳಿಸ್ಬೇಕು ಅನ್ನೋಂಥ ಒಂದು ಹೇಳಿದ್ದು. ಜೊತೆಗೆ ನಾವು ಈ ಪರಿಸರ ಮತ್ತು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡೋದ್ರಿಂದ ಅದರಿಂದ ನಮ್ಮ ಖುಷಿ ಸಿಗ್ತೈತಿ, ಆನಂದ ಸಿಗ್ತೈತಿ ಅನ್ನುವಂಥದ್ದನ್ನ ಬಹಳ ಚಂದ ಕಥೆ ಅಂತ ಹೇಳಿದ್ಲು ಈ ವಿದ್ಯಾರ್ಥಿನಿ ಸಾಕ್ಷಿ. ಇಲ್ಲಿವರೆಗೆ ನಿನ್ನ ಒಂದು ಒಳ್ಳೆಯ ಕಥೆಗಳನ್ನ, ನಿನ್ನ ಕವಿತೆಗಳನ್ನ ಕೇಳಿ ಬಹಳ ಖುಷಿ ಆಯ್ತಮ್ಮ. ಹಿಂಗೆ ನಿನ್ನ ಕಥೆಯನ್ನ, ನಿನ್ನ ಏನ ಕವಿತೆಗಳು ಬರೆಯೋದು, ಚಿತ್ರ ಬಿಡಿಸೋದು ಮುಂದುವರಿಸು. ನಿಮ್ಮ ಮುಂದೆ ದೊಡ್ಡ ಅನ್ಕೊಂಡ ಹಾಗೆ ಒಂದು ಒಳ್ಳೆಯ ಸಾಧಿಕೆ ಆಗ್ತಿದೆ ನಿನಗೆ. ತುಂಬ ಹೃದಯದ ಧನ್ಯವಾದಗಳಮ್ಮ. ನಮಸ್ಕಾರ
ಅವ್ರು ಕುಂದಿರ್ತಿದ್ರು.
ಸರ್. ಇಲ್ಲಿವರೆಗೂ ತಮ್ಮ ಒಂದು ಮಗಳ ಒಂದು ಪ್ರತಿಭೆಯನ್ನು ನಾವು ನೋಡಿ ಖುಷಿಯಾದ್ವಿ. ಇಂಥ ಒಂದು ಮಗುವನ್ನ ಪಡೆದಂಥದ್ದು ನಿಮ್ಮ ಒಂದು ಸೌಭಾಗ್ಯ ಅನ್ಕೋತೀವಿ. ಇಂತಹ ಒಂದು ಪ್ರತಿಭೆ ಅಂತ ಮಗು ಸಿಗುವುದು ಏನಪ್ಪ ಅಂದ್ರೆ ನಿಮ್ಮ ಉದರದಲ್ಲಿ ಜನಿಸಿದ್ದು ಕೂಡ ಒಂದು ಗಾಡ್ ಗಿಫ್ಟ್, ದೇವರ ಒಂದು ಅನುಗ್ರಹ ಅಂತ ಅನ್ಬೋದು. ನಿಮ್ಮ ಮಗಳ ಬಗ್ಗೆ ಎರಡು ಅನಿಸಿಕೆ ತಾವು ಹೇಳಬೇಕು ಅಂತ ಕೇಳ್ಕೊತೀನಿ.
ಏನಂದ್ರ ಎಲ್ಲಾ ಮಕ್ಕಳ ತರನ ಆಕಿನೂ ಆಕಿ ಬುದ್ಧಿಮಟ್ಟನ ಐತಂದ್ರು ಕೂಡ ಆಕಿ ಯಾವುದೇ ಒಂದು ಘಟನೆಯನ್ನ ನೋಡ್ಕೊಂಡು ಶಾಲೆಯಿಂದ ಬಂದ್ಲು ಅಂತ ಹೇಳಿದ್ನಂದ್ರ ಅದನ್ನ ಬಂದ ತಕ್ಷಣ ಯಥಾವತ್ತಾಗಿ ಹೇಳುವಂತ ಗುಣ ಆಕಿ ಹತ್ರ ಇತ್ತು.
ಹ್ಮ್.
ಈ ಗುಣ ಇತ್ತು.
ಅದನ್ನ ನಾವು ಅಷ್ಟಕೊಂಡ ಇದನ್ ಮಾಡಿದ್ವಿ, ಕೇಳಿಸ್ಕೊಂಡು ಹಂಗ ಬಿಟ್ಬಿಡ್ತಿದ್ವಿ.
ಹ್ಞೂ.
ಆದ್ರೆ ಒಂದಿನ ಜಯಂತ್ ಕಾಯ್ಕಿಣಿ ಸರ್ ನಾವೆಲ್ಲಾರು ಹಿಂಗ ಕಪ್ಪತ್ ಗುಡ್ಡ ಇದನ್ನೆಲ್ಲ ಸುತ್ತಬೇಕಾದ್ರೆ ಇವಳನ್ನು ಕರ್ಕೊಂಡು ಹೋಗಿದ್ ನಾನು.
ಹ್ಞೂ. ಹ್ಞೂ.
ಅವ್ರ ತಕ್ಷಣಕ್ಕ ಈಕಿ ಅಲ್ಲಿ ಇರೋ ಘಟನೆಯನ್ನ ನೋಡಿ, ಆ ಕಪ್ಪತ್ ಗುಡ್ಡ ನೋಡಿ, ಲಕ್ಷ್ಮಿ ದೇವಸ್ಥಾನ ನೋಡಿ, ಆಕೆ ಹೇಳುವಂತ ಮಾತನ್ನ ಕೇಳಿಸ್ಕೊಂಡ ಇದನ್ನ ಒಂದು ರೆಕಾರ್ಡಿಂಗ್ ಮಾಡ್ಕೊಂಡು ಅದನ್ನ ಒಂದು ಕವನ್ ರೂಪದೊಳಗ, ಕವನ್ ಸಂಕಲನ ರೂಪದೊಳಗೆ ಯಾಕೆ ತರಬಾರ್ದು, ಅದ್ಭುತ ಹೇಳ್ತಾಳಲ್ಲ ಈಕಿ ಅಂತೇಳಿ ಅವ್ರು ಯಾವಾಗ ಹೇಳಿದ್ರೆ ಅವತ್ತಿನಿಂದ ನಾವು ರೆಕಾರ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ.
ಆಕೆ ಏನ್ ಹೇಳ್ತಾಳೆ ಎಲ್ಲ ಮಾತುಗಳನ್ನ ರೆಕಾರ್ಡ್ ಮಾಡಿದ್ವಿ, ಯಥಾವತ್ತಾಗಿ ಅವುಗಳನ್ನ ಪ್ರಕಟಣೆ ಮಾಡಿದ್ವಿ. ಈಗ ಎರಡನೇ ಪುಸ್ತಕ. ಮೊದಲೇದು ಸಣ್ಣ ಸಣ್ಣ ಕವನಗಳ ಪುಸ್ತಕ ಒಂದು ಸಾಕ್ಷಿ ಪದ್ಯಗಳು ಅಂತ ಬಂತು.
ಹ್ಞೂ.
ಇದ್ರೊಳಗೆ ಬಳಸಿರ್ತಕ್ಕಂಥ ಎಲ್ಲಾ ಚಿತ್ರಗಳು, ಈ ಸಾಕ್ಷಿ ಪದ್ಯಗಳನ್ನ ಅಕ್ಷರದಿಂದ ಹಿಡ್ಕೊಂಡು ಎಲ್ಲ ಅವಳಿಂದನೇ ಬರೆದಿದ್ದು.
ಹ್ಞೂ.
ಇದು ಯಾವುದನ್ನು ಕೂಡ ಬೇರೆ ಕಡೆಯಿಂದ ಬರೆಸ್ಲಿಲ್ಲ, ಎಲ್ಲ ಅವಳ ಚಿತ್ರ ಮತ್ತು ಚುಟುಕುಗಳನ್ನ ಅವಳ ಬರೆದ.
ಬೇರೆ ಎಷ್ಟು ತಾನೇ.
ಇದನ್ನ ಮುಂದುವರಿಕೆಗಾಗಿ ನಾವ್ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಅವಳ ಜೊತೆಗೆ ನಡೆಸಿರ್ತಕ್ಕಂಥ ಮಾತುಕತೆ, ಪ್ರತಿನಿತ್ಯ ಶಾಲೆಯಿಂದ ಬಂದ್ಮೇಲೆ ನಾವೇನು ಮಾತಾಡ್ತಿದ್ವಿ ಅದ್ರಲ್ಲಿ ಪ್ರಮುಖವಾದವುಗಳನ್ನ ಸೇರಿಸ್ಕೊಂಡು ಮತ್ತೀಗ ಕತೆಗಳು ಮತ್ತು ಮಾತುಕತೆ ಎರಡನ್ನೂ ಸೇರಿಸ್ಕೊಂಡು ಒಂದು ಪುಸ್ತಕ ಮಾಡಿದೀವಿ. ಇದು ಎರಡನೇ ಪುಸ್ತಕ. ಇದರಲ್ಲಿನೂ ಕೂಡ ಈ ಕವರ್ ಪೇಜ್ನ ಚಿತ್ರಗಳನ್ನ ಹಿಡ್ಕೊಂಡು ಎಲ್ಲಾ ಚಿತ್ರಗಳನ್ನ ಇವಳೇ ಬರೆದಿದ್ದನ್ನ ನಾವು ಇದ್ರೊಳಗೆ ಪ್ರಕಟ ಮಾಡಿದ್ವಿ. ಇದು ಕಥಾ ಪುಸ್ತಕ.
ಇಲ್ಲಿವರೆಗೂ ಈ ಒಂದು ಅದ್ಭುತವಾದ ಪ್ರತಿಭೆಯನ್ನ ತಮ್ಮ ಒಂದು ನಮ್ಮ ಚಾನೆಲ್ಗೆ ತಾವು ಇಲ್ಲಿವರೆಗೂ ಒಳ್ಳೆಯ ಒಂದು ಸಂದರ್ಶನ ಮಾಡಿದ್ದೀರಿ, ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಮಗುವಿನ ಪ್ರತಿಭೆ ಇನ್ನೂ ಸಾಕಷ್ಟು ಏನಪ್ಪ ಅಂದ್ರೆ ಎತ್ತರಕ್ಕೆ ಇರಲಿ, ಆ ಮಗುವಿಗೆ ತಾವು ಸದಾ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗ್ತೀನಿ.
ಕನಕ ಟಿವಿ ವೀಕ್ಷಕರಿಗೆ ಧನ್ಯವಾದಗಳು.
Kanaka TV ವೀಕ್ಷಕರಿಗೆ ಧನ್ಯವಾದಗಳು.
ನಿನಗೂ ಧನ್ಯವಾದ.